Hi hello friends, ನಮಸ್ಕಾರ. Welcome to SUJI'S KITCHEN. ನಮ್ಮನೆ ಅಡುಗೆ ನಿಮ್ಮನೆಯಲ್ಲಿ. ಇವತ್ತು ಶಿವರಾತ್ರಿ ಹಬ್ಬಕ್ಕೆ ವಿಶೇಷವಾಗಿ ಮಾಡುವಂತಹ Huridakki tambittu ಮಾಡೋದು ಹೇಗೆ ಅಂತ ನೋಡೋಣ. ನಾನಿಲ್ಲಿ ಹೇಳೋ ಕೆಲವೊಂದು ಟಿಪ್ಸ್ಗಳನ್ನು ನೀವು ಫಾಲೋ ಮಾಡಿದರೆ ಎಷ್ಟೇ ದಿನ ಇಟ್ಟರೂ ಕೂಡ ಗಟ್ಟಿಯಾಗ್ದಲೇ ಇರೋ ಥರ ಸಾಫ್ಟಾಗಿರುವಂತಹ ರುಚಿಯಾದ ತಂಬಿಟ್ಟನ್ನು ನೀವು ಮಾಡ್ಬೋದು. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಒಂದು ಕೆ ಜಿಯಷ್ಟು ತಿಂಡಿ ಅಕ್ಕಿ ಅಥವಾ ರೇಷನ್ ಅಕ್ಕಿ ಕೂಡ ತೊಗೋಬೋದು, ಇಲ್ಲಾಂದರೆ ಊಟದ ಅಕ್ಕಿ ಕೂಡ ತೊಗೋಬೋದು. ಎರಡರಿಂದ ಮೂರು ಸರ್ತಿ ತೊಳೆದು ಅದನ್ನು ಬಿಸಿಲಲ್ಲಿ ಒಣಗಿಸಿದ್ದೀನಿ. ಅದನ್ನು ನೆನೆಸೋದೇನು ಬೇಡ, ತೊಳೆದ್ಬಿಟ್ಟು ಒಣಗಿಸ್ಕೊಂಡ್ರೆ ಸಾಕು. ನೋಡಿ, ಈಗ ಚೆನ್ನಾಗಿ ಒಣಗಿದೆ. ಈಗ ಇದನ್ನು ನೀಟಾಗಿ ಹುರ್ಕೊಳ್ಳೋಣ. ಸ್ಟೌವ್ ಆನ್ ಮಾಡಿ ಒಣಗಿರೋಂಥ ಅಕ್ಕಿನ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮೀಡಿಯಮ್ ಫ್ಲೇಮಲ್ಲಿ ಕೆಂಪುಗೆ ಹುರ್ಕೊಳ್ಳೋಣ. ಅಕ್ಕಿನ ಯಾವುದೇ ಕಾರಣಕ್ಕೂ ತಳ ಹಿಡಿಸ್ಬೇಡಿ, ನೀಟಾಗಿ ಕೆಂಪುಗೆ ಈ ರೀತಿ ಹುರ್ಕೊಳ್ಳಿ. ನೀವು ಡೈರೆಕ್ಟಾಗಿ ಅಕ್ಕಿ ಹಿಟ್ಟಿಂದ ಕೂಡ ಮಾಡಬಹುದು, ಬಟ್ ಈ ರೀತಿ ಮಾಡಿದರೆ ತುಂಬ ರುಚಿಯಾಗಿ ಬರುತ್ತೆ. ಅಕ್ಕಿ ಹಿಟ್ಟಿಂದ ಮಾಡೋದಾದರೆ ಅಕ್ಕಿ ಹಿಟ್ಟನ್ನು ನೀವು ಇದೇ ರೀತಿ ಲೋ ಫ್ಲೇಮಲ್ಲಿ ಹುರ್ಕೋಬೇಕಾಗತ್ತೆ. ಮೀಡಿಯಮ್ಮಿಂದ ಲೋ ಫ್ಲೇಮಲ್ಲಿ ಐದು ನಿಮಿಷ ಈ ರೀತಿ ಅಕ್ಕಿನ ಕೆಂಪುಗೆ ಹುರ್ಕೊಂಡಿದ್ದೀನಿ. ಇಷ್ಟಾದರೆ ಸಾಕು. ಈಗ ಅದನ್ನು ಒಂದು ಬಟ್ಟೆ ಮೇಲೆ ತೆಗೆದಿಟ್ಕೊಳ್ಳೋಣ. ಡೈರೆಕ್ಟಾಗಿ ಪ್ಲೇಟಿಗೆ ಹಾಕಿದರೆ ಅಕ್ಕಿ ಬಿಸಿ ಇರೋದ್ರಿಂದ ಕೆಳಗೆ ನೀರಾಗಿ ಒದ್ದೆ ಆಗುತ್ತೆ. ಈಗ ಒಂದು ಕಪ್ಪಷ್ಟು ಹುರ್ಗಡ್ಲೆನ ಸ್ವಲ್ಪ ಬೆಚ್ಚಗೆ ಮಾಡ್ಕೊಳ್ಳೋಣ. ಜಸ್ಟ್ ಒಂದು ನಿಮಿಷ ಹುರ್ಕೊಂಡ್ರೆ ಸಾಕು. ಬಿಸಿಲಿದ್ರೆ ನೀವು ಬಿಸಿಲಿಗೆ ಒಣಗಿಸಿ ಕೂಡ ಇಟ್ಕೋಬೋದು. ಈಗ ಅದನ್ನು ಒಂದು ಬೌಲಿಗೆ ಎತ್ತಿಟ್ಕೊಳ್ಳೋಣ. ಒಂದು ಕಪ್ಪಷ್ಟು ಶೇಂಗಾ ಬೀಜನ ಮೀಡಿಯಮ್ ಫ್ಲೇಮಲ್ಲಿ ಕೆಂಪಗೆ ಹುರಿದು ಅದು ತಣ್ಣಗಾದ ಮೇಲೆ ಸಿಪ್ಪೆ ತೆಗೆದಿಟ್ಕೊಳ್ಳೋಣ. ನೋಡಿ, ಇಷ್ಟಾದರೆ ಸಾಕು. ಅದನ್ನು ಒಂದು ಪ್ಲೇಟಿಗೆ ತೆಗೆದಿಡಿ. ಎರಡು ಟೇಬಲ್ ಸ್ಪೂನಷ್ಟು ಬಿಳಿ ಎಳ್ಳನ್ನು ತೊಗೊಂಡಿದ್ದೀನಿ. ಅದನ್ನು ಲೋ ಫ್ಲೇಮಲ್ಲಿ ಕೆಂಪಗೆ ಹುರಿದು ಅದನ್ನು ಒಂದು ಪ್ಲೇಟಿಗೆ ಎತ್ತಿಡಿ. ಎರಡು ಟೇಬಲ್ ಸ್ಪೂನಷ್ಟು ಕರಿ ಎಳ್ಳನ್ನು ಕೆಂಪಗೆ ಹುರ್ಕೋತಾ ಇದ್ದೀನಿ. ನೀವು ಬೇಕಿದ್ದರೆ ಯಾವ್ದಾದ್ರು ಒಂದನ್ನು ತೊಗೋಬೋದು. ನಾನಿಲ್ಲಿ ಕಪ್ಪು ಮತ್ತು ಬಿಳಿ ಎರಡು ಎಳ್ಳನ್ನು ತೊಗೊಂಡಿದ್ದೀನಿ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಅದನ್ನೀಗ ಒಂದು ಪ್ಲೇಟಿಗೆ ತೆಗೆದಿಟ್ಕೊಳ್ಳೋಣ. ಒಂದು ಕಪ್ ಒಣ ಕೊಬ್ಬರಿನ ಲೋ ಫ್ಲೇಮಲ್ಲಿ ಒಂದರಿಂದ ಎರಡು ನಿಮಿಷ ಚೆನ್ನಾಗಿ ಹುರ್ಕೊಂಡು ಅದನ್ನು ಒಂದು ಪ್ಲೇಟಿಗೆ ಎತ್ತಿಡಿ. ಒಂದು ಪಾತ್ರೆಗೆ ಒಂದು ಕಪ್ಪು ಪುಡಿ ಮಾಡಿದ ಬೆಲ್ಲ ಹಾಕಿ, ಅದೇ ಕಪ್ಪಲ್ಲಿ ಅರ್ಧ ಕಪ್ಪಷ್ಟು ನೀರು ಹಾಕಿ ಬೆಲ್ಲನ ಕರಗಿಸ್ಕೊಳ್ಳಿ. ಬೆಲ್ಲ ಪೂರ್ತಿ ಕರಗಿದ ಮೇಲೆ ಅದನ್ನು ಒಂದು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಕುದಿಸ್ಕೊಳ್ಳಿ. ಅದನ್ನು ಬೇರೆ ಪಾತ್ರೆಗೆ ಸೋಸ್ಕೊಳ್ಳಿ. ಇಲ್ಲಿ ನಾವು ಪಾಕ ಏನು ತೆಗಿಯೋದು ಬೇಡ, ಅದು ಸ್ವಲ್ಪ ತಣ್ಣಗಾದಾಗ ಮುಟ್ಟಿದರೆ ಸ್ವಲ್ಪ ಅಂಟು ಥರ ಬಂದರೆ ಸಾಕು. ನೋಡಿ, ಈ ಹದದಲ್ಲಿದ್ದರೆ ಸಾಕು. ನಾವು ಕರಗಿಸಿರೋ ಈ ಬೆಲ್ಲದ ನೀರನ್ನು ಈ ರೀತಿ ಸ್ಪೂನಲ್ಲಿ ತೆಗೆದಾಗ ಕೊನೆ ಹನಿ ನಿಧಾನವಾಗಿ ಈ ರೀತಿ ಬೀಳಬೇಕು. ಇದು ಸರಿಯಾದ ಹದ.
ಹುರಿದಿಟ್ಟಿರೋಂತಹ ಅಕ್ಕಿ ಈಗ ತಣ್ಣಗಾಗಿದೆ. ಈಗ ಅದನ್ನು ತುಂಬ ನಯಸ್ಸಾಗಿ ಪುಡಿ ಮಾಡ್ಕೊಳ್ಳೋಣ. ಮಿಕ್ಸಿನಲ್ಲಿ ಕೂಡ ಮಾಡಬಹುದು. ನಾನು ಫ್ಲೋರ್ ಮಿಲ್ಲಲ್ಲಿ ಪುಡಿ ಮಾಡಿಸ್ಕೊಂಡು ತರ್ತಾ ಇದ್ದೀನಿ, ಜಾಸ್ತಿ ಇರೋದ್ರಿಂದ. ಹಾಗೆ ಹುರಿದು ಸಿಪ್ಪೆ ತೆಗ್ದಿರೋಂಥ ಶೇಂಗಾನ ತರಿತರಿಯಾಗಿ ಮಿಕ್ಸಿನಲ್ಲಿ ಪುಡಿ ಮಾಡ್ಕೊಳ್ಳೋಣ. ಅದರಲ್ಲಿ ಒಂದೆರಡು ಟೇಬಲ್ ಸ್ಪೂನಷ್ಟು ಶೇಂಗಾನ ಇಡೀದನ್ನು ಹಾಗೆ ಇಟ್ಕೊಳ್ಳೋಣ. ಹುರುಗಡ್ಲೆನ ಎರಡು ಸ್ಪೂನಷ್ಟು ಎತ್ತಿಟ್ಕೊಂಡು ಮಿಕ್ಕಿದ್ದನ್ನು ನಯಸ್ಸಾಗಿ ಪುಡಿ ಮಾಡ್ಕೊಳ್ಳಿ. ನಾನಿಲ್ಲಿ ಒಂದು ಕಪ್ಪು ಅಳತೆಗೆ ಎಷ್ಟು ಹಾಕಿ ಮಾಡಬೇಕು ಅನ್ನೋದು ತೋರಿಸ್ತೀನಿ. ಒಂದು ಕೆ ಜಿ ಅಕ್ಕಿಗೆ ಎಷ್ಟು ಬೇಕು ಅನ್ನೋದನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ನಾನು ಈ ಕಪ್ಪಲ್ಲಿ ಒಂದು ಕಪ್ ಅಕ್ಕಿ ಹಿಟ್ಟನ್ನು ಜರಡಿ ಮಾಡಿಕೊಂಡು ತೊಗೋತಾ ಇದ್ದೀನಿ. ಅದಕ್ಕೆ ಪುಡಿ ಮಾಡಿರುವಂಥ ಶೇಂಗಾ ಬೀಜ, ಹುರಿದಿರುವ ಬಿಳಿ ಎಳ್ಳು, ಕರಿ ಎಳ್ಳು, ಪುಡಿ ಮಾಡಿದಂಥ ಹುರಿಗಡಲೆ ಪುಡಿ, ಒಣ ಕೊಬ್ಬರಿ ತುರಿ, ಒಂದು ಸ್ಪೂನಷ್ಟು ಏಲಕ್ಕಿ ಪುಡಿ, ಒಂದು ಸ್ಪೂನಷ್ಟು ಒಣ ಶುಂಠಿ ಪುಡಿ. ಇದನ್ನು ಸ್ಕಿಪ್ ಮಾಡ್ದಲೇ ಹಾಕಿ ತುಂಬ ರುಚಿಯಾಗಿ ಬರುತ್ತೆ. ಎರಡು ಟೇಬಲ್ ಸ್ಪೂನ್ ಹುರಿಗಡಲೆ, ಕಾಲು ಟೀ ಸ್ಪೂನಷ್ಟು ಉಪ್ಪು. ಉಪ್ಪು ಹಾಕೋದ್ರಿಂದ ಸ್ವೀಟು ತುಂಬ ಚೆನ್ನಾಗಿ ಬ್ಯಾಲೆನ್ಸ್ ಆಗುತ್ತೆ, ರುಚಿ ಕೂಡ ಚೆನ್ನಾಗಿ ಬರುತ್ತೆ. ಈಗ ಇದನ್ನೆಲ್ಲ ಒಂದು ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ಈಗ ನಾವು ಮೊದಲೇ ಶೋಧಿಸಿಟ್ಟಂತಹ ಬೆಲ್ಲದ ಪಾಕನ ಅದಕ್ಕೆ ಹಾಕ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳಿ. ನೀವು ಜಾಸ್ತಿ ಪ್ರಮಾಣದಲ್ಲಿ ಮಾಡ್ತಾ ಇದ್ದರೆ ಒಂದೇ ಸಲ ಬೆಲ್ಲದ ನೀರನ್ನು ಹಾಕ್ಕೊಳ್ಳೋಕೆ ಹೋಗ್ಬೇಡಿ. ಸ್ವಲ್ಪ ಸ್ವಲ್ಪ ಈ ರೀತಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನಾನಿಲ್ಲಿ ಕಡಿಮೆ ಪ್ರಮಾಣದಲ್ಲಿ ಮಾಡ್ತಾ ಇರೋದ್ರಿಂದ ಒಂದೇ ಸಲಕ್ಕೆ ಎಲ್ಲದನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಬೆಲ್ಲದ ನೀರು ಸ್ವಲ್ಪ ಬಿಸಿ ಇರೋದ್ರಿಂದ ಮೊದಲು ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೋತೀನಿ. ಅದು ಸ್ವಲ್ಪ ತಣ್ಣಗಾದ ಮೇಲೆ ಕೈನಲ್ಲಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಬೆಲ್ಲ ನೀಟಾಗಿ ಎಲ್ಲದಕ್ಕೂ ಹೊಂದ್ಕೊಳ್ಳೋ ಹಾಗೆ ಕೈಯಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಹುರಿದಕ್ಕಿ tambittu ತುಂಬ ಟೇಸ್ಟಿಯಾಗಿ ಬರಬೇಕು ಅಂದರೆ ಮೊದಲನೇದಾಗಿ ನಾವು ತಗೊಳ್ಳುವಂತಹ ಅಕ್ಕಿ ತುಂಬ ಒಳ್ಳೆ ಕ್ವಾಲಿಟಿದಾಗಿರಬೇಕು. ಮತ್ತು ನಾವು ಅದನ್ನು ತುಂಬ ಚೆನ್ನಾಗಿ ಹುರ್ಕೋಬೇಕು. ಬೆಲ್ಲ ಕೂಡ ತುಂಬ ಗಟ್ಟಿ ಪಾಕ ಮಾಡ್ದಲೇ ನಾನು ತೋರಿಸಿರೋ ರೀತಿ ಈ ರೀತಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗೇ ಬರುತ್ತೆ. ಈಗ ಕೈಯಲ್ಲಿ ಮುಟ್ಟೋಷ್ಟು ಬಿಸಿಯಾಗಿದೆ. ನಾನು ಅದನ್ನು ಕೈಯಲ್ಲಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಎಷ್ಟು ದೊಡ್ಡದು ಬೇಕೋ ಅಷ್ಟು ದೊಡ್ಡ ಉಂಡೆನ ಈ ರೀತಿ ಕಟ್ಕೋತಾ ಇದ್ದೀನಿ. ನೋಡಿ, ಹುರಿದಕ್ಕಿ tambittu ಈಗ ರೆಡಿಯಾಗಿದೆ. ನೀವು ಎಲ್ಲವನ್ನೂ ಮಿಕ್ಸ್ ಮಾಡಿ ಕೊಬ್ಬರಿ ಒಂದು ಸೇರಿಸ್ತಲೇ ಹಾಗೆ ಒಂದು ತಿಂಗಳ ತನಕ ಇದನ್ನು ಇಡ್ಬೋದು. ನಿಮಗೆ ಬೇಕಾದಾಗ ಬೆಲ್ಲವನ್ನು ಅದಕ್ಕೆ ಹಾಕ್ಕೊಂಡು ಉಂಡೆನ ಕಟ್ಕೋಬಹುದು. ಈ ತಂಬಿಟ್ಟಿನ ಉಂಡೆ ತಣ್ಣಗಾದ ಮೇಲೆ ಗಾಳಿ ಆಡದಂತಹ ಡಬ್ಬದಲ್ಲಿ ಹಾಕಿಟ್ರೆ ಒಂದು ತಿಂಗಳವರೆಗೂ ಫ್ರೆಶ್ ಆಗಿ ಇದೇ ರೀತಿ ಸಾಫ್ಟಾಗಿ ಚೆನ್ನಾಗೇ ಇರುತ್ತೆ. ಒಂದು ಕಪ್ ಅಕ್ಕಿಗೆ ಒಂದು ಕಪ್ಪು ಬೆಲ್ಲ ಮತ್ತು ಅರ್ಧ ಕಪ್ ನೀರು ಹಾಕಿ ಮಾಡುವಂತಹ ಪಾಕ ಸರಿಯಾದ ಪ್ರಮಾಣದಲ್ಲಿ ಸಿಹಿಯನ್ನು ಕೊಡುತ್ತೆ. ನಿಮಗೆ ಇನ್ನೂ ಸ್ವಲ್ಪ ಸಿಹಿ ಬೇಕು ಅಂದರೆ ಕಾಲು ಕಪ್ ಬೆಲ್ಲನ ಎಕ್ಸ್ಟ್ರಾ ಹಾಕ್ಕೋಬಹುದು. ನಾನಿಲ್ಲಿ ತೋರಿಸಿದ ಪ್ರಮಾಣಕ್ಕೆ ಹದಿನೈದರಿಂದ ಹದಿನಾರಷ್ಟು ಉಂಡೆಗಳು ಆಗಿದೆ.
ಈ ಶಿವರಾತ್ರಿ ಹಬ್ಬಕ್ಕೆ ಪರ್ಫೆಕ್ಟ್ ಅಳತೆನಲ್ಲಿ ಹುರಿದಕ್ಕಿ ತಂಬಿಟ್ಟನ್ನು ನೀವು ನೋಡಿ ಮಾಡಿ ಟೇಸ್ಟ್ ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ನನಗೆ ಹೇಳಿ. ಈ ರೆಸಿಪಿ ನಿಮಗಿಷ್ಟ ಆದರೆ ಲೈಕ್ ಮಾಡಿ, ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಅದಕ್ಕೂ ಮೊದಲು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. Thanks for watching.